ಚರಂಡಿ ವ್ಯವಸ್ಥೆ ಸವರೆ ಮಾಡಕ್ಕೆ ವ್ಯವಸ್ಥೆ ಸರಿಪಡಿಸದ ಸರ್ಕಾರಕ್ಕೆ ಬೇಕೇ ಬೇಕು. ಬರ್ತಾರಾ ಇಲ್ಲ? ಇಲ್ಲೇ ಬಂದ್ ಮಾಡ್ಲ? ಬರಲ್ಲ ಅವರು. ಹೋರಾಟ, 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 ಹೋರಾಟ. ಸರ್ಕಾರಕ್ಕೆ, ವ್ಯವಸ್ಥೆ ಮಾಡಲು ಸರ್ಕಾರಕ್ಕೆ
ಬರಲೇಬೇಕು, ಬರಲೇಬೇಕು.
ಧಿಕ್ಕಾರ, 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 ಧಿಕ್ಕಾರ.
ಜಿಲ್ಲಾಧಿಕಾರಿಗಳು ಬರಲೇಬೇಕು, ಜಿಲ್ಲಾಧಿಕಾರಿಗಳು ಬರಲೇಬೇಕು, ಜಿಲ್ಲಾಧಿಕಾರಿಗಳು ಬರಲೇಬೇಕು.
ಸರ್ಕಾರಕ್ಕೆ, ಸೌಲಭ್ಯಗಳನ್ನು ಕಲ್ಪಿಸುವ ಸರ್ಕಾರಕ್ಕೆ, ಸಭೆಗೆ, ಸರ್ಕಾರಕ್ಕೆ, ಅವ್ಯವಸ್ಥೆಗಳ ಆಧಾರ ಸರ್ಕಾರಕ್ಕೆ.
ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ಜನಪ್ರತಿನಿಧಿಗಳಿಗೆ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ಜನಪ್ರತಿನಿಧಿಗಳಿಗೆ, ಮೂಲಭೂತ ಸೌಕರ್ಯಗಳನ್ನು ಕೊಡದ ನಗರಸಭೆಗೆ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ಜನಪ್ರತಿನಿಧಿಗಳಿಗೆ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ನಗರಸಭೆಗೆ ಬೇಕೇ ಬೇಕು, ಬೇಕೇ ಬೇಕು.
14ನೇ ವಾರ್ಡಲ್ಲಿ ಪ್ರತಿ ಸರಿ ಮಳೆ ಬಿದ್ದಾಗೆಲ್ಲ ನಾನು ಮನೆಗಳು ನೀರು ನುಗ್ಗೋದು, ಚರಂಡಿ ಬಂದಾಗಿ ಏನು ಇರ್ತದೆ ಕೊಳಚೆ ನೀರು ಅಡುಗೆ ಮನೆಯಲ್ಲಿ ನುಗ್ಗುವಂಥ ಕೆಲಸ ಆಗ್ತದೆ. ಇದು ಒಂದು ಇವತ್ತಿನ ಸಮಸ್ಯೆ ಅಲ್ಲ ಇದು. ಇದು ರಾಷ್ಟ್ರೀಯ ಹೆದ್ದಾರಿ ಆದಾಗ ನಾನು ಅವರಿಂದ ಆಗ್ತಕ್ಕಂಥ ಒಂದು ಲೋಪದೋಷಗಳಲ್ಲಿ ವ್ಯತ್ಯಾಸಗಳಾಗಿ ಇವತ್ತು ದಿವಸ ಈ ಪ್ರದೇಶದ ಸುತ್ತಮುತ್ತ ಇರತಕ್ಕಂಥ ಮನೆಗಳು ಒಂದು ಚಿಕ್ಕದಾದಂಥ ಮಳೆಗೇನೆ ನೀರು ತುಂಬಿ ತುಳುಕ್ತಾ ಇದೆ. ಇನ್ನು ಭಾರಿ ಮಳೆ ಬಂತು ಅಂತಂದ್ರೂ ಇಲ್ಲಿ ವಾಸ ಮಾಡ್ಲಿಕ್ಕಾಗಲ್ಲ. ಈ ರೀತಿಯಾದ ಪರಿಸ್ಥಿತಿಯಲ್ಲಿ ಹಲವಾರು ಬಾರಿ ಇಲ್ಲಿನ ನಮ್ಮ ನಾಗರಿಕರು, ಇಲ್ಲಿ ಸ್ಥಳೀಯರು, ಎಲ್ಲ ಅಧಿಕಾರಿಗಳು ಕೂಡ ಮನವಿ ಕೊಟ್ಟಿದ್ದಾರೆ, ಸರ್ಕಾರ ಕೂಡ ಮನವಿ ಕೊಟ್ಟಿದ್ದಾರೆ. ಆದ್ರೂ ಸಹ ಇದುವರೆಗೂ ಕೂಡ ಒಂದು ಸೌಜನ್ಯಕ್ಕೂ ಕೂಡ ಅಧಿಕಾರಿಗಳು ಭೇಟಿ ನೀಡಿ ಇರ್ತಕ್ಕಂಥ ಸಮಸ್ಯೆಗೆ ಪರಿಹಾರ ಕೊಡುವಂಥ ಕೆಲಸ ಮಾಡಿದ್ದೀವಿ. ಹಾಗಾಗಿ ಇವತ್ತು ದಿವಸ ನಾಗರಿಕರು ಬೇಸತ್ತು ಮನನೊಂದು ಇವತ್ತು ದಿವಸ ಏನು ನಮ್ಮ ಟೇಕಲ್ ರೋಡ್ ಅಂಡರ್ ಪಾಸು ಮತ್ತು ಅದು ಸುತ್ತಮುತ್ತ ಇರ್ತಕ್ಕಂಥ ರಸ್ತೆಗಳಲ್ಲಿ ನಿಂತು ಹೋರಾಟ ಮಾಡಿ ಇವತ್ತು ದಿವಸ ಅವ್ರ ನೋವನ್ನು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಸಂಬಂಧಪಟ್ಟಂಥ ಒಂದು ಆಯುಕ್ತರು ಕೂಡ ಬಂದಿದ್ರು, ಅವರು ಕೂಡ ಮನವಿ ಕೊಡ್ತಾ ಇದ್ದಾರೆ. ನಾನು ಕೂಡ ನಗರಸಭೆ ಆಯುಕ್ತರಲ್ಲಿ ಮತ್ತೆ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ, ಕೂಡಲೇ ಏನು ಇವತ್ತು ದಿವಸ ಅವ್ಯವಸ್ಥೆಗಳ ಆಗಾರ ಇದ್ರೆ ಅದು ಸರಿಪಡಿಸಿ ನಾಗರಿಕರು ನೆಮ್ಮದಿಯಿಂದ ಬದುಕುವಂಥದ್ದಾಗಲಿ ಅಂತೇಳಿ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮತ್ತು ನಗರಸಭೆ ಆಗ್ರಹ ಪಡ್ತೀನಿ. ಇದು ಸರಿಸುಮಾರು 7-8 ವರ್ಷಗಳಿಂದ ನಿರಂತರವಾಗಿ ಈ ಸಮಸ್ಯೆ ಇದೆ. 7-8 ವರ್ಷದಿಂದ ನೋವು ಅನುಭವಿಸ್ತಾರೆ. ಕೇವಲ ಒಂದು ಸಣ್ಣ ಮಳೆಗೆ ಭಾರಿ ಧಾರಾಕಾರವಂತ ಹೆಚ್ಚಿನ ಮಳೆ ಬಂದರೆ ಇನ್ನಷ್ಟು ಸಮಸ್ಯೆಗಳು ಉದ್ಭವ ಆಗ್ತದೆ.
ಅಂದ್ರೆ ನೆಕ್ಸ್ಟ್ ಏನ್ ಮಾಡ್ತೀರಾ
ಗೊಂದಲ ಇದೆ. ಇದು ನಗರಸಭೆ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಸರ್? ವಾರ್ಡ್ ಹೇಳ್ತಾನೆ, ಆವಾಗಲೇ ಹೇಳ್ತಾನೆ, ವಾರ್ಡ್ ನಂಬರ್ 14, ವಾರ್ಡ್ ನಂಬರ್ 14 ಇದೆ, ಮತದಾನ
ವಾರ್ಡಲ್ಲ 20 ವರ್ಷದಿಂದ ಮತದಾನ ಮಾಡ್ತಾ ಇದ್ದಾರೆ.
ಅಲ್ಲ, ಮತದಾನ ಮಾಡ್ತಾ ಇದೀರಲ್ಲ.
ಮಾಡಿದ್ದಾರೆ, ನಗರಸಭೆ ಸದಸ್ಯರಿದ್ದಾರೆ, ನಗರಸಭೆಯಲ್ಲಿ ಅವರು ಸಭೆಗಳು ಆಚರಿಸ್ತಾರೆ. ನಗರಸಭೆ ಸೇರಲ್ಲ ಅಂದ್ರೆ ಏನರ್ಥ ಇದೆ?
ಕಟ್ಟೆಗಳು ಅನುಮತಿ ಕೊಡ್ತಾ ಇದ್ದಾರೆ.
ಇಲ್ಲ, ಅವ್ರಿಗೆ ನಗರಸಭೆ ಸೇರಲ್ಲ ಅಂತಂದು ಎಂಡಾರ್ಸ್ಮೆಂಟ್ ಕೊಟ್ಬಿಟ್ಟು ಅವ್ರು ತಗೊಂಡೋಗಿ ಗ್ರಾಮ ಪಂಚಾಯತಿಗೆ ಹಾಕ್ಬಿಟ್ಟು ಅವ್ರ ಪ್ರಕಾರ ಅಲ್ಲೇ ಸೌಲಭ್ಯಗಳು ಹೋರಾಟ ಮಾಡ್ಕೊಡ್ತಾರೆ.
ಸರ್? ಈಗ ಈ ಸಮಸ್ಯೆ ಎಲ್ಲ ಬಗೆಹರದೆ ಹೋದ್ರೆ ನೆಕ್ಸ್ಟ್ ನಿಮ್ಮ
ಅಲ್ಲ, ಸಮಸ್ಯೆ ಬಗೆಹರಿಯೋದು ನೋಡ್ತಾರೆ. ಅವ್ರು ತಾಳ್ಮೆ ಏನಾದರೂ ತಾಳ್ಮೆ ಕಳ್ಕೊಂಡು ಹೋದ್ರೆ ರಾಷ್ಟ್ರೀಯ ಹೆದ್ದಾರಿಗೆ ಬಂದ್ ಮಾಡೋಕ್ಕೂ ಅವ್ರು ಸೋರಿಲ್ಲ. ಯಾಕಂದ್ರೆ ಅದು ಇವತ್ತು ನೆಮ್ಮದಿ ಬದುಕಕ್ಕೆ ಆಗೋದಿಲ್ಲ, ನೆಮ್ಮದಿ ಊಟ ಮಾಡಿ ಮಲಗಕ್ಕಾಗ್ತಾ ಇಲ್ಲ ಅಂತಂದ್ರೆ ಇನ್ನೆಂಥ ಸೌಲಭ್ಯಗಳು ಕಲ್ಪಿಸ್ತಾ ಇದ್ದಾರೆ, ಇದರಲ್ಲೇ ನೀವು ಊಹೆ ಮಾಡ್ಬೋದು. ಹಾಗಾಗಿ ಒಂದು ಸಾಂಕೇತಿಕ ಹೋರಾಟ, ಉಗ್ರ ಹೋರಾಟನೂ ಜೊತೆಗೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಕ್ಕಂಥ ಒಂದು ಸೂಚನೆ ಕೂಡ ಅವ್ರು ಹೇಳ್ತಾ ಇದ್ದಾರೆ.
ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ಜನ ಕಕ್ಕಸೆಲ್ಲ ಆಚೆ ಬರ್ತದೆ ಮನೆ ಮೇಲೆ. ಮಲಗೋದು ಹೆಂಗೆ, ಜೀವನ ಮಾಡೋದು ಹೆಂಗೆ? ಆದ್ರೆ ಮೇಡಮ್, ನೀವು ಅಧ್ಯಕ್ಷರಾಗಿದ್ರೆ ನೋಡಿ ಮೇಡಮ್, ಇದು ಪರಿಸ್ಥಿತಿ ಇರುವಂತದ್ದು. ಹೆಂಗೆ ಜೀವನ ಮಾಡೋದು ಸಾರ್ವಜನಿಕರು? ನಿಮ್ಮ ಮನೆಯಲ್ಲೇ ಈ ತರ ಇದ್ರೆ ನೀವು ಜೀವನ ಮಾಡೋಕ್ಕಾಗುತ್ತಾ? ಈ ತರ ಇದೆ ಮೇಡಮ್.
ಮನೆ ಮುಂದೆ ಹೆಂಗೆ ಮೇಡಮ್ ಮನೆ ಒಳಗೆ ಹೋಗೋದು?
ಆಮೇಲೆ ಸರ್, ಇದೊಂದು ಪರಿಸ್ಥಿತಿ ಯುಜಿಡಿಗಳದು. ಆಮೇಲೆ ಮೇಡಮ್, ಇಲ್ಲಿಂದ ಡ್ರೈನೇಜ್ ಇಲ್ಲ ಮೇಡಮ್. ಅಲ್ಲಿಂದ ಪವನ್ ಕಾಲೇಜಿಂದ ಹಿಡಿದು
ನಮ್ಮ ಲಿಮಿಟ್ ಬರುತ್ತಾರೆ.
ಇಲ್ಲ, ಅವ್ರು ಹೇಳ್ಬಿಡ್ಲಿ, ಅದು ಡ್ರೈನೇಜ್ ಇಲ್ಲ ಮೇಡಮ್. ಇವ್ ಒಂದು ರೀತಿ ಏನ್ ಮಾಡ ರೋಡ್ ಮಾಡ್ಬಿಟ್ಟಿದ್ರೆ ಬಿಟ್ಬಿಟ್ಟಿದ್ದಾರೆ. ರೋಡಲ್ಲಿ ಬಿದ್ದಿರೋ ನೀರೆಲ್ಲ ಈ ಕಡೆನೇ ಹರಿತದೆ, ಮನೆ ಕಡೆ ಹರಿತದೆ. ಆ ಕಡೆನೂ ಅಷ್ಟೇನೆ. ಆ ಕಡೆ ಏನ್ ಮಾಡಿದ್ರೆ ಕೆಲವು ಶೋರೂಮ್ಗಳವರು ದೊಡ್ಡ ದೊಡ್ಡ ಡ್ರೈನೇಜ್ ಇರೋದ್ರನ್ನ ಚಿಕ್ಕ ಪೈಪ್ ನ್ಯಾಷನಲ್ ಹೈವೇ.
ನೋಡಿ ಮೇಡಮ್, ಈ ತರ ಇದೆ ಮನೆಗಳ ಹತ್ರ.
ಒಂದ್ ನಿಮಿಷ ಮಾತಾಡ್ಬಿಡ್ತೀನಿ.
ನಾವ್ ಏನ್ ಮಾಡ್ಬೇಕು ಅಂತ ಇವ್ರಿಗೆ
ಸರ್,
ಯಾರಾದ್ರೂ ಒಬ್ರು ಮಾತಾಡ್ರಿ.
ಈ ಒಂದು
ಅವ್ರು ಆದ್ಮೇಲೆ ಬೇಕಾದ್ರೆ ನೀವು ಮಾತಾಡಿ, ಏನ್ ಸಮಸ್ಯೆ ಇಲ್ಲ.
ಈಗ ನಾನು ಹೇಳ್ತಾರೆ ಮೇಡಮ್, ನ್ಯಾಷನಲ್ ಹೈವೇ ಅವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ನಗರಸಭೆ ಅಧ್ಯಕ್ಷರು ಮತ್ತು ಕಮಿಷನರು ಒಂದು ಲೆಟರ್ ಬರೆದು ಈ ತರ ಸಾರ್ವಜನಿಕ ತೊಂದರೆ ಆಗ್ತಾ ಇದೆ, ಅವರು ಈ ತರ ಧರಣಿ ಮಾಡ್ತಾರೆ, ಅದಕ್ಕೆ ನೀವು ಸಂಬಂಧಪಟ್ಟವರು ಬಂದು ಇಲ್ಲಿ ಒಳಚರಂಡಿ ನಿರ್ಮಾಣ ಮಾಡಿ ಅದ್ರಲ್ಲಿ ರಾಜಕಾಲುವೆಗೆ ಹೋಗೋಕೆ ವ್ಯವಸ್ಥೆ ಮಾಡಬೇಕು. ಇದಾದ್ರೆ ಒಂದು ನೀರಿನ
ಕ್ಲಿಯರ್ ಆಗೋ ತನಕ ನಾನು ಹೇಳ್ಬಿಡ್ಲ, ನೀವು ಮಾತಾಡಿ.
ಸರ್ ಹೇಳಿ. ಅಲ್ಲ ಸರ್, ಒಂದು ಸೆಕೆಂಡ್, ಏನ್ ಗೊತ್ತಾ,
ಇರೋಣ ಒಂದ್ ನಿಮಿಷ.
ಅಣ್ಣ ಅಲ್ಲಣ್ಣ ಸರ್, 10 ಸರಿ ಬಂದು ಪೈಪ್ ಹಾಕಿದ್ದಾರೆ, ಅಲ್ಲಿ ಪೈಪ್ ಬ್ಲಾಕ್ ಆಗಿದೆ.
ಹಿಂದಿನ ಕತೆ ಬೇಡಣ್ಣ.
ಇವಾಗ ಸರ್ 3 ದಿವಸ ಆಗಿದೆ ಸರ್ ಹಾಗೆ.
ಈಗ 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 ಬಂದವ್ರು
ಸರ್, ಇವಾಗ ಒಂದೇ ಮಾತಾಡ್ಬಿಡ್ತೀನಿ. ಲೆಟ್ರಿನ್ ನೀರು ಅಡಿಗೆ ಮನೇಲಿದೆ, ಲೆಟ್ರಿನ್ ನೀರು ಅಡಿಗೆ ಮನೇಲಿದೆ.
ಇದೆ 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 ಏನಪ್ಪಾ, ಈಗ ರಿಪೇರಿ ಆಗಿದ್ ನಿಜ, ನಾನು ಬಚ್ಚಿಡೋದೇನಿಲ್ಲ ಏನಪ್ಪಾ.
ಅವ್ರು ಹೆಂಗ್ ಊಟ ಮಾಡಬೇಕು, ಹೆಂಗ್ ಮಲಗಬೇಕು, ಇದೊಂದು ಚೂರು ಗಮನ ಹಾಕಿ. ಇದನ್ನ ನೀವು ತುರ್ತಾಗಿ ಏನ್ ಮಾಡ್ಬೇಕು, ಈ ತುರ್ತಾಗಿ ಏನ್ ಮಾಡ್ಬೇಕು ಅಂತ ಮಾತಾಡಿ.
ಈಗ ಮತ್ತೆ ಡಿಸಿಲ್ಟ್ ಮಿಷಿನು ಎರಡೂ ತಗೊಬಂದು ಎವ್ರಿ ಚೇಂಬರ್ ತೆಗೆದು ಚೆಕ್ ಮಾಡಿ ಕ್ಲಿಯರ್ ಮಾಡಿ ಇಲ್ಲಿಂದ ಆಚೆಗೆ ಹೋಗ್ಬೇಕು ಒಂದು. ಎರಡನೇದು ಏನು ನೀರು ನುಗ್ತಾ ಇದೆ, ಡ್ರೈನ್ ಮಾಡ್ಬೇಕು ಅನ್ನೋದು ನಮ್ಮ ಸಂಬಂಧ ಇಲ್ಲ. ನಾನು ಲೆಟ್ರ್ ಬರೆಯೋದಲ್ಲ, ಒಂದು ಮೀಟಿಂಗ್ಗೆ ಕರೆಸ್ತೀನಿ, ಅಧ್ಯಕ್ಷರ ಅಧ್ಯಕ್ಷದಲ್ಲಿ ಒಂದು 3-4 ದಿವಸದಲ್ಲಿ ಅವ್ರನ್ನೇ ಕರೆಸಿ ಚರ್ಚೆ ಮಾಡ್ತೀವಿ.
ಅವ್ರನ್ನೇ ಕರ್ಸೋಣ, ಅಧಿಕಾರಿಗಳನ್ನೇ ಕರ್ಸೋಣ. ಹಾ,
ಏನೋ ಅರ್ಥ ಆಯ್ತಾ? ನೀವು ಯಾರಾದ್ರೂ ಒಬ್ರು, ನನ್ಗೆ ಗೊತ್ತಿಲ್ಲ, ನಾನು ಯಾರನ್ನಂತ ಚೂಸ್ ಮಾಡಲ್ಲ, ಯಾರಾದ್ರೂ ಒಬ್ರು ಅಧ್ಯಕ್ಷರು ಕಡೆಯಿಂದ ಫೋನ್ ಮಾಡಿಸ್ತೀನಿ.
ರಾಜಾ, ನೀವು ಇಂಟಿಮೇಷನ್ ಕೊಡಿ ಸರ್, ನಾವು ಬರ್ತೀವಿ ಖಂಡಿತ.
ಏನೋ ಆಯ್ತಾ? ಅವ್ರು ಏನಿದೆ ಅವ್ರನ್ನ ಕರೆಸ್ತೀವಿ. ನಮ್ ಕೈಲಿಲ್ಲ,
ಸರ್, ಈ ಕಡೆ ನೋಡಿ ಸರ್.
ಹೆದ್ದಾರಿನಲ್ಲಿ ನಾವು ಯಾವುದೇ ಒಂದು JCB ಕೂಡ ಟಚ್ ಮಾಡಕ್ಕಿಲ್ಲ ಒಂದು, ಅರ್ಥ ಆಯ್ತಾ? ಏನ್ ಪ್ರಪೋಸಲ್ ಇದೆ ನಿಮ್ ಪರವಾಗಿ ನಾವು ನೀವೇನು ಇವತ್ತು ಅಹವಾಲ್ ಕೊಡ್ತೀರಾ ಅದನ್ನ ಅವ್ರಿಗೆ ಹಾಕ್ತೀವಿ, ಜೊತೆಗೆ ಚರ್ಚೆ ಮಾಡಕ್ ಕರಿತೀವಿ, ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ ಎಲ್ಲಿಂದ ಎಲ್ಲಿಗೆ ಮಾಡ್ಬೇಕು ಅಂತ ಕೂಡ ಹೇಳ್ತೀವಿ, ಆಯ್ತಾ?
ಲೈನ್ ಮಾಡ್ತಾರಲ್ಲ ಈಗ ಹೊಸ ಲೈನು ಪೈಪ್ ಹಾಕ್ಬಿಟ್ಟವ್ರೆ.
ಕ್ಲೀನ್ ಮಾಡೋರು ಇವತ್ತು 4 ಸರಿ ಬಂದ.